ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ, ಎಲ್ಲ ಸಿನಿಮಾನ ಪ್ರೀತಿ ಮಾಡುವಂಥ ಎಲ್ಲ ಅಭಿಮಾನಿಗಳಿಗೆ ಸ್ವಾಗತ. ಇದು ನನ್ನ ಎರಡನೇ ನಿರ್ದೇಶನದ ಸಿನಿಮಾ. ಹೆಂಗಾಗ್ತಿದೆ ಅಂದ್ರೆ, ಎಲ್ಲ ಹಿರಿಯರಿದ್ದೀರಾ ಇಲ್ಲಿ, ತುಂಬಾ ವಿಚಾರವಂತರು, ವಿದ್ಯಾವಂತರಿದ್ದೀರಾ. ನಿಮ್ಗಳ ಮುಂದೆ ಮಾತಾಡ್ತೀವಿ ಅನ್ನೋದೇ ನಮಗೊಂದು ಟೆನ್ಷನ್ ಯಾವಾಗಲೂ ಇದ್ದೇ ಇರುತ್ತೆ. ಯಾಕಂದ್ರೆ ಈ ಸಿನಿಮಾ ನಾನು ಒಂದಷ್ಟು ಹಸಿ ಸತ್ಯಗಳನ್ನ ಯಾವಾಗಲೂ ಹೇಳಕ್ ಹೊರಡ್ತೀನಿ. ನಿರ್ದೇಶನ ಅಂತ ಮಾಡಿದಾಗ, ಸಲಗ ಮಾಡಿದಾಗಲೂ ಕೂಡ ಹೇಗೆ ಒಂದು ಹೈಸ್ಕೂಲ್ ಮಕ್ಕಳು ಬದುಕನ್ನ ಈ ತಾಯಿ ತಂದೆಯ ಮಾತನ್ನ ಮೀರಿ ವೆಪನ್ಸ್ ಅಂತ ಇಟ್ಕೊಂಡ್ರೆ ಹೇಗೆ ಹಾಳಾಗ್ತಾರೆ ಅನ್ನೋ ಒಂದು ವಿಷಯ ಹೇಳಿದೆ. ಅದು ತುಂಬಾ ದೊಡ್ಡ ಸಕ್ಸಸ್ಫುಲ್ ಆಗಿತ್ತು. ಇವತ್ತು ನಮ್ಮ ಸಮಾಜದಲ್ಲಿ ತುಂಬಾ ದೊಡ್ಡ ಪಿಡುಗಾಗಿರುವಂತ ಈ ಮಾದಕ ವ್ಯಸನಿಗಳ ವಿಚಾರ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ಇದ್ರ ಬಗ್ಗೆ ಇದು ಮಾಡಿದಾಗ ನನಗೊಂದು ತುಂಬಾ ಮನಸ್ಸಿಗೆ ಹೊಡೆದಿದ್ದು, ಯಾವಾಗಲೂ ಈ ಗಾಂಜಾ ಅನ್ನೋದು ನಾವು ಚಿಕ್ಕ ವಯಸ್ಸಿಂದ ಕೇಳ್ತಿದ್ವಿ, ಅದನ್ನ ಯಾರೋ ಯಾರೋ ಸಾಧಕರು ಸೇರ್ತಾರೆ ಅನ್ನೋದಿತ್ತು. ಅದಾಗ್ತಾ ಆಗ್ತಾ ಕೊನೆಗೆ ಕಾಲೇಜವ್ರು ಸೇದಂಗಾಯ್ತು, ಕಾಲೇಜಿಂದ ಹೈಸ್ಕೂಲ್ ಮಕ್ಕಳು ಸೇರಂಗಾಗೋಯ್ತು. ಸರಿ, ಅದು ಕಾಲೇಜಿಂದ ಬಂದಿದ್ದು ಹೈಸ್ಕೂಲ್ ಮಕ್ಕಳವರೆಗೂ ಆಯ್ತು ಅಂತ ರಂಗನೆ ಇಲ್ಲಿ ಯಾರೋ ಒಂದು ಹೊಸ ಮಾರ್ಕೆಟ್ನ ಸೃಷ್ಟಿ ಮಾಡಿದ್ರು. ಆ ಮಾರ್ಕೆಟ್ ಒಳಗಡೆ ಏನಿದೆ ಅಂದ್ರೆ, ಈಗ ದೊಡ್ಡ ದೊಡ್ಡ ಡ್ರಗ್ ಅಂದ್ರೆ ಬ್ರೌನ್ ಶುಗರ್ ಆಗ್ಬೋದು, ಅಥವಾ ಬೇರೆ ಎಕ್ಸ್ಟೆಸಿ ಅಂತ ಬರುತ್ತೆ ಅದಾಗ್ಬೋದು. ಅದು ತುಂಬಾ ಸ್ಥಿತಿವಂತರು ಶ್ರೀಮಂತರು ತಗೊಳ್ಳುವಂತ ಡ್ರಗ್ನ ಬಿಟ್ಟು ಮಾರ್ಕೆಟ್ನೊಳಗಡೆ ತುಂಬಾ ಕಡಿಮೆ ಬೆಲೆಯ ಯಾವುದೇ ಒಬ್ಬ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ತಗೊಂಡ್ರೆ ಮ್ಯಾಕ್ಸಿಮಮ್ ಒಂದು 26ರಿಂದ 27 ವರ್ಷ ಮಾತ್ರ ಬದುಕಬಹುದು. ಅದು ಅದ್ರ ಬಗ್ಗೆ ಇಂಟರ್ವ್ಯೂ ಮಾಡಿ ಅದ್ರ ಪೇಷಂಟ್ಸ್ನ ನೋಡಿ ಆ ವಿಷಯನ ತುಂಬಾ ಹೇಳಕ್ ಕೊಟ್ಟಿದ್ದೀನಿ ಇದರಲ್ಲಿ. ಇವತ್ತಿಗೂ ಕೂಡ ಅದು ಓಡಾಡ್ತಾ ಇದೆ. ಈ ಸಿನಿಮಾ ಆದ್ಮೇಲೆ ಸುಮಾರು ಪೊಲೀಸ್ ತಂಡದವರು ಕೂಡ ತುಂಬಾ ಎಚ್ಚೆತ್ಕೊಂಡು ತುಂಬಾ ತುಂಬಾ ಕಡೆ ರೈಡ್ ಮಾಡಿ ಅದನ್ನ ಹಿಡಿದ್ರು. ಆದ್ರೂ ಅದು ನಿಲ್ತಾ ಇಲ್ಲ. ಆ ನಿಲ್ತಾ ಇಲ್ಲ ಅನ್ನೋ ಒಂದು ಬೇಜಾರನ್ನೇ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ ನಾನಿಲ್ಲಿ. ನಾನು ಯಾರು ಕಂಪ್ಲೇಂಟ್ ಕೊಡ್ಬೇಕು ಹೇಳಿ, ನಿಮ್ಮವರೇ ಸುಮಾರು ಜನ ಶಾಮೀಲಿದ್ದಾರೆ, ಯಾರು ಕೊಡ್ಲಿ ಅಂತ ಹೇಳಿ ಒಂದು ಪ್ರಶ್ನೆನ ಎಂಡ್ ಮಾಡಿಡ್ತೀನಿ. ಸೊ ಹಾಗಾಗಿ ನಾನು ಯಾವುದೇ ನಿರ್ದೇಶನ ಮಾಡಿದಾಗಲೂ ಸಮಾಜದಲ್ಲಿ ನಡೆಯುವಂಥ ಸತ್ಯಗಳನ್ನ ಹೇಳಕ್ ಹೊರಡ್ತೀನಿ. ಇದೇ ನನ್ನ ಎರಡನೇ ನಿರ್ದೇಶನದ ಸಿನಿಮಾ. ತಾವೆಲ್ಲರೂ ಬಂದಿರೋದಕ್ಕೆ ನಾನು thanks ಹೇಳ್ತೀನಿ. Thank you very much.
ಮತ್ತೆ ಮಾತು, ನಡೆ, ನುಡಿ, ಗೆಲುವು, ಇದರಲ್ಲಿ ಎಲ್ಲರೂ ನಿಮ್ಗೆ ಇನ್ನೊಂದು ಹೊಸ ವಿಷಯ ಅಂದ್ರೆ ಯಾರು ಸಿನಿಮಾದಲ್ಲಿ ರೆಗ್ಯುಲರ್ ಮಾಡೋರು ತುಂಬಾ ಕಡಿಮೆ ಇದ್ದಾರೆ. ಎಲ್ಲ ಹೊಸಬರನ್ನ ಅದೇ ತರ ಮೋಲ್ಡ್ ಮಾಡಿ ಮಾಡಿರುವಂತ ಒಂದು ಕತೆ. ಭಾಷೆನೂ ಕೂಡ ಹಂಗೆ ಇರುತ್ತೆ. ಸೊ ಹಾಗಾಗಿ ಏನಪ್ಪಾ ಹಿಂಗಿದೆ ಅಂತ ಅನ್ಕೋಬೇಡಿ. ಇವತ್ತು ನಮಗ್ ಗೊತ್ತಿಲ್ದಂಗೆ ನಮ್ಮ ಮಕ್ಕಳು ಏನು ಹೊರಗಡೆ ಮಾಡ್ತಾ ಇದ್ದಾರೋ ಅದು ನಾನು ಸ್ಕ್ರೀನ್ ಮೇಲೆ ತಂದಿದ್ದೀನಿ. ಅದು ದೊಡ್ಡ ಪ್ರಶಂಸೆ ಸಿಕ್ಕಿದೆ ನನಗೆ. ಖಂಡಿತವಾಗ್ಲೂ ನೀವೆಲ್ಲ ಆಶೀರ್ವಾದ ಮಾಡ್ತೀರಾ ಅಂತ ನನ್ನ ನಂಬಿಕೆ. Thank you very much. ಆ ಹೊಸ ಏನೊಂದು ಒಂದು ಮಾತ್ರೆ ಬಂದಿದೆ, ಅದು ಕ್ಯಾನ್ಸರ್ ಪೇಷಂಟ್ಸ್ ತಗೊಳ್ಳುವಂತ ಮಾತ್ರೆ. ಆ ಮಾತ್ರೆನ ಮಕ್ಕಳಿವತ್ತು ಈಗಾಗಲೇ ನರಕ್ಕೆ ಚುಚ್ಕೋತಾರೆ. ಅದೇ ಮಾತ್ರೆ ಬಗ್ಗೆ ನಾನು ಮಾತಾಡ್ತೀನಿ ಈ ಸಿನಿಮಾಲಿ. ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಹಬ್ಬಿದೆ. ಮತ್ತೆ ನಾವೆಲ್ಲ ಸೇರಿ ಮನ್ಸು ಮಾಡಿದ್ರೆ ಇನ್ನೊಂದಷ್ಟು ತಡಿಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅದರಿಂದ ಯಾರ ಕೈವಾಡ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ. ನಾವೆಲ್ಲ ಒಂಚೂರು ಮಾತಾಡಿದ್ರೆ ಅದ್ರ ಬಗ್ಗೆ ಚೆನ್ನಾಗಿರುತ್ತೆ ಅನ್ಕೋತೀನಿ.